ನಮಸ್ಕಾರ ಸ್ನೇಹಿತರೆ, ಇಂದು ಸೊನ್ನೆ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಇಂದಿನ ದಿನ ಭವಿಷ್ಯವನ್ನು ಈಗ ನೋಡೋಣ. ಮೇಷರಾಶಿ, ಇಂದು ನಿಮ್ಮ ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಕುಟುಂಬದ ಹಿರಿಯರ ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಚಿಂತೆ ಆಗಬಹುದು, ಆದರೂ ಶಾಂತ ಮನಸ್ಸಿನಿಂದ ವಿಚಾರಿಸಿದರೆ ಸಮಸ್ಯೆ ತಗ್ಗುತ್ತದೆ. ಹಣಕಾಸು ಸಂಬಂಧಿತ ಮಾತುಕತೆಗಳಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದು ಉತ್ತಮ. ಸಂಜೆ ಸ್ನೇಹಿತರ ಜೊತೆ ಕಾಲ ಕಳೆಯುವ ಅವಕಾಶ ದೊರೆಯಬಹುದು, ಇದರಿಂದ ಮನಸ್ಸು ಹರ್ಷಗೊಳ್ಳುತ್ತದೆ. ನಿಮ್ಮ ವೃತ್ತಿಯಲ್ಲಿ ಮುಂದುವರಿಯಲು ಬೇಕಾದ ಶಕ್ತಿ ಮತ್ತು ಕೌಶಲ್ಯ ಇಂದು ನಿಮ್ಮಲ್ಲಿದೆ. ಶ್ರಮ ಹಾಗೂ ಆತ್ಮವಿಶ್ವಾಸದಿಂದ ಯಶಸ್ಸು ಸಾಧಿಸಬಹುದು. ದಾಂಪತ್ಯ ಜೀವನದಲ್ಲಿ ಹಳೆಯ ಸಿಹಿ ನೆನಪುಗಳು ಮನಸ್ಸಿಗೆ ಸಂತೋಷ ನೀಡುತ್ತವೆ. ಇವತ್ತಿನ ಅದೃಷ್ಟ ಸಂಖ್ಯೆ ಐದು. ವೃಷಭ ರಾಶಿ, ಪ್ರಭಾವಿ ವ್ಯಕ್ತಿಗಳ ಬೆಂಬಲದಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಸ್ಥಿರತೆ ಕಾಣಬಹುದು. ಸ್ನೇಹಿತರೊಂದಿಗೆ ನಿರೀಕ್ಷೆಗಳು ಸ್ವಲ್ಪ ಬೇರೆಯಾಗಬಹುದು, ಆದರೆ ಅರ್ಥಮಾಡಿಕೊಂಡು ನಡೆದುಕೊಂಡರೆ ಸಂಬಂಧ ಸುಧಾರಿಸುತ್ತದೆ. ಪ್ರೀತಿ ಮತ್ತು ಆತ್ಮೀಯತೆಯ ಕ್ಷಣಗಳು ದಿನವನ್ನು ಸುಂದರಗೊಳಿಸುತ್ತವೆ. ನಿಮ್ಮ ಸೃಜನಶೀಲ ಪ್ರತಿಭೆಗೆ ಮೆಚ್ಚುಗೆ ಸಿಗುತ್ತದೆ. ಉಚಿತ ಸಮಯವನ್ನು ಕುಟುಂಬದೊಂದಿಗೆ ಹಂಚಿಕೊಂಡರೆ ಸಂಬಂಧಗಳು ಇನ್ನಷ್ಟು ಬಲವಾಗುತ್ತವೆ. ದಾಂಪತ್ಯ ಜೀವನದಲ್ಲಿ ಸಂತೋಷದ ಕ್ಷಣಗಳು ಸಾಧ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಮಿಥುನ ರಾಶಿ, ಇಂದು ಹೆಚ್ಚು ಕೆಲಸದ ಕಾರಣ ಸ್ವಲ್ಪ ದಣಿವು ಅನುಭವಿಸಬಹುದು. ಹಣದ ಹರಿವು ಸರಾಗವಾಗಿದ್ದು ದಿನಾಂತ್ಯದಲ್ಲಿ ಉಳಿತಾಯ ಸಾಧ್ಯ. ನಿಮ್ಮ ಸರಳ ಸ್ವಭಾವವೇ ಇತರರ ಗಮನ ಸೆಳೆಯುತ್ತದೆ. ಪ್ರೀತಿಯಲ್ಲಿ ಹೊಸತನ ಉಳಿಸಿಕೊಳ್ಳಲು ಪ್ರಯತ್ನಿಸಿ. ನಿಮ್ಮ ಪರಿಶ್ರಮಕ್ಕೆ ಉತ್ತಮ ಫಲ ಸಿಗುತ್ತದೆ. ಸಂಗಾತಿಯೊಂದಿಗೆ ಸಮಯ ಕಳೆಯುವ ಅವಕಾಶ ದೊರೆಯುತ್ತದೆ. ದಾಂಪತ್ಯ ಜೀವನದಲ್ಲಿ ಹಿತಕರ ಅನುಭವಗಳು ಎದುರಾಗುತ್ತವೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ಕರ್ಕಾಟಕ ರಾಶಿ, ಸಕಾರಾತ್ಮಕ ಚಿಂತನೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಆದಾಯಕ್ಕೆ ಸಂಬಂಧಿಸಿದ ಉತ್ತಮ ಸುದ್ದಿ ಸಿಗಬಹುದು. ಹೊಸ ಆಲೋಚನೆಗಳ ಬಗ್ಗೆ ಕುಟುಂಬದವರೊಂದಿಗೆ ಚರ್ಚಿಸಲು ಉತ್ತಮ ಸಮಯ. ಸಂಬಂಧಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡುಬಂದರೂ ಸಹನೆ ಅಗತ್ಯ. ನಿಮ್ಮ ಕೌಶಲ್ಯಗಳನ್ನು ಹೊಸ ರೀತಿಯಲ್ಲಿ ಬಳಸಿದರೆ ಪ್ರಗತಿ ಸಾಧ್ಯ. ಅನಗತ್ಯ ಒತ್ತಡದಿಂದ ದೂರವಿರುವುದು ಒಳಿತು. ದಾಂಪತ್ಯದಲ್ಲಿ ಪರಸ್ಪರ ಅರ್ಥಮಾಡಿಕೊಳ್ಳುವ ಅಗತ್ಯವಿದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಆರು. ಸಿಂಹರಾಶಿ, ಆರೋಗ್ಯದ ವಿಷಯದಲ್ಲಿ ಎಚ್ಚರ ವಹಿಸುವುದು ಉತ್ತಮ. ಹೂಡಿಕೆ ಸಂಬಂಧಿತ ನಿರ್ಧಾರಗಳು ಭವಿಷ್ಯಕ್ಕೆ ಸಹಕಾರಿಯಾಗಬಹುದು. ಸ್ನೇಹಿತರು ಮತ್ತು ಸಂಬಂಧಿಕರಿಂದ ಶುಭ ಸುದ್ದಿ ಸಿಗಬಹುದು. ಕೆಲಸದ ಒತ್ತಡದಿಂದ ಸ್ವಲ್ಪ ವಿಶ್ರಾಂತಿ ಅಗತ್ಯ. ನಿಮ್ಮ ಕರ್ತವ್ಯಗಳಿಗೆ ನಿಷ್ಠೆಯಿಂದ ನಡೆದುಕೊಂಡರೆ ಫಲ ದೊರೆಯುತ್ತದೆ. ಮನೆಯಲ್ಲಿನ ನೆಚ್ಚಿನ ಕೆಲಸಗಳು ಮನಸ್ಸಿಗೆ ನೆಮ್ಮದಿ ನೀಡುತ್ತವೆ. ದಾಂಪತ್ಯದಲ್ಲಿ ಸಂಯಮ ಅಗತ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಕನ್ಯಾ ರಾಶಿ, ಇಂದು ವಿಶ್ರಾಂತಿ ಮತ್ತು ನೆಮ್ಮದಿ ಅನುಭವಿಸುವ ದಿನ.
ಹಣ ಉಳಿತಾಯ ಮಾಡುವ ನಿಮ್ಮ ಪ್ರಯತ್ನ ಯಶಸ್ವಿಯಾಗಬಹುದು. ಕುಟುಂಬದ ಸಣ್ಣ ವಿಚಾರಗಳನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸಬಹುದು. ಪ್ರೀತಿಯಲ್ಲಿ ಪರಸ್ಪರ ಬೆಂಬಲ ಹೆಚ್ಚಾಗುತ್ತದೆ. ಉಚಿತ ಸಮಯದಲ್ಲಿ ಮನರಂಜನೆ ಸಾಧ್ಯ. ದಾಂಪತ್ಯ ಜೀವನದಲ್ಲಿ ಆತ್ಮೀಯತೆ ಹೆಚ್ಚುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ತುಲಾ ರಾಶಿ. ನಿಮ್ಮ ವ್ಯಕ್ತಿತ್ವ ಇಂದು ಎಲ್ಲರ ಗಮನ ಸೆಳೆಯುತ್ತದೆ. ಹಣಕಾಸು ವಿಚಾರಗಳಲ್ಲಿ ಎಚ್ಚರ ಅಗತ್ಯ. ಕುಟುಂಬದೊಂದಿಗೆ ಶಾಂತಿಯುತ ಸಮಯ ಕಳೆಯಲು ಅವಕಾಶ. ಪ್ರೀತಿಯಲ್ಲಿ ಸಕಾರಾತ್ಮಕ ಸ್ಪಂದನೆಗಳು ಕಂಡುಬರುತ್ತವೆ. ಕೆಲಸದಲ್ಲಿ ಜಂಟಿ ನಿರ್ಧಾರಗಳಲ್ಲಿ ಜಾಗ್ರತೆ ಅಗತ್ಯ. ದೂರವಿರುವ ಕುಟುಂಬದವರೊಂದಿಗೆ ಸಂಪರ್ಕ ಸಾಧಿಸಲು ಅವಕಾಶ ಸಿಗುತ್ತದೆ. ದಾಂಪತ್ಯದಲ್ಲಿ ಸುಂದರ ಅನುಭವಗಳು ಸಾಧ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ಐದು. ವೃಶ್ಚಿಕ ರಾಶಿ. ಹಿರಿಯರ ಸಲಹೆಗಳನ್ನು ಗೌರವಿಸುವುದು ನಿಮಗೆ ಒಳಿತಾಗುತ್ತದೆ. ಹಣದ ಮಹತ್ವವನ್ನು ಅರಿಯುವ ದಿನ. ಮನೆಯ ಪರಿಸ್ಥಿತಿಯಲ್ಲಿ ಸ್ವಲ್ಪ ಬದಲಾವಣೆಗಳು ಸಾಧ್ಯ. ಪ್ರೀತಿಯಲ್ಲಿ ಪರಸ್ಪರ ಅರ್ಥಮಾಡಿಕೊಳ್ಳುವುದು ಮುಖ್ಯ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ನಿಮ್ಮ ಪ್ರತಿಭೆಯ ಮೆಚ್ಚುಗೆ ಪಡೆಯುತ್ತದೆ. ದಿನಾಂತ್ಯದಲ್ಲಿ ಸಂಗಾತಿಯ ಬೆಂಬಲದಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಏಳು. ಧನಸ್ಸು ರಾಶಿ. ನಿಮ್ಮ ಆತ್ಮವಿಶ್ವಾಸ ಮತ್ತು ಉತ್ಸಾಹ ಹೆಚ್ಚಾಗುತ್ತದೆ. ಹಣಕಾಸು ನಿರ್ಧಾರಗಳಲ್ಲಿ ಎಚ್ಚರ ವಹಿಸಿ. ಸ್ನೇಹಿತರೊಂದಿಗೆ ಸ್ಪಷ್ಟತೆ ಇರಲಿ. ಪ್ರೀತಿಯ ಅನುಭವಗಳು ದಿನವನ್ನು ಹರ್ಷಗೊಳಿಸುತ್ತವೆ. ಉದ್ಯೋಗದಲ್ಲಿ ಬಡ್ತಿ ಅಥವಾ ಲಾಭದ ಸೂಚನೆ ಇದೆ. ಒಂಟಿತನಕ್ಕಿಂತ ಸಂವಾದ ಉತ್ತಮ. ದಾಂಪತ್ಯದಲ್ಲಿ ಸಹನೆ ಅಗತ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಮಕರ ರಾಶಿ. ನಿಮ್ಮ ಉದಾರ ಸ್ವಭಾವದಿಂದ ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತವೆ. ಆದಾಯದ ಮೂಲಗಳಿಂದ ಲಾಭ ಸಾಧ್ಯ. ಹೊಸ ಸ್ನೇಹಿತರು ಪರಿಚಯವಾಗಬಹುದು. ಪ್ರೀತಿಯಲ್ಲಿ ಸಿಹಿಯಾದ ಕ್ಷಣಗಳು ಎದುರಾಗುತ್ತವೆ. ಉದ್ಯಮಿಗಳಿಗೆ ಲಾಭದ ದಿನ. ಆದರೆ ಸಂಬಂಧಗಳಲ್ಲಿ ಮಾತಿನ ಸಮತೋಲನ ಅಗತ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಕುಂಭರಾಶಿ. ಆರೋಗ್ಯದ ಕಡೆ ಹೆಚ್ಚು ಗಮನ ಅಗತ್ಯ. ಹಣದ ಲಾಭದ ಜೊತೆಗೆ ದಾನ ಮಾಡುವ ಅವಕಾಶ ಸಿಗಬಹುದು. ಮನೆಯ ವಿಚಾರಗಳಲ್ಲಿ ಸಹನೆ ಅಗತ್ಯ. ಪ್ರೀತಿಯಲ್ಲಿ ಉತ್ಸಾಹ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಫಲಿತಾಂಶ ಸ್ವಲ್ಪ ವಿಳಂಬವಾಗಬಹುದು. ಹಿರಿಯರೊಂದಿಗೆ ಸಮಯ ಕಳೆಯುವುದರಿಂದ ಜೀವನ ಪಾಠ ಕಲಿಯಬಹುದು. ದಾಂಪತ್ಯದಲ್ಲಿ ಮಧುರ ಅನುಭವ. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು. ಮೀನ ರಾಶಿ. ಆಧ್ಯಾತ್ಮಿಕ ಚಿಂತನೆ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಹಿಂದಿನ ಹೂಡಿಕೆಯಿಂದ ಲಾಭ ಸಾಧ್ಯ. ಕುಟುಂಬದವರೊಂದಿಗೆ ಮನದ ಮಾತು ಹಂಚಿಕೊಳ್ಳುವುದು ಉತ್ತಮ. ಪ್ರೀತಿಯಲ್ಲಿ ಸ್ವಲ್ಪ ಹೊಂದಾಣಿಕೆ ಅಗತ್ಯ. ಕೆಲಸದ ಸ್ಥಳದಲ್ಲಿ ಉತ್ತಮ ವಾತಾವರಣ ಇರುತ್ತದೆ. ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಆರೋಗ್ಯದ ಕಡೆ ಜಾಗ್ರತೆ ವಹಿಸಿ. ಇವತ್ತಿನ ಅದೃಷ್ಟ ಸಂಖ್ಯೆ ಎಂಟು. ಈ dina bhavishya ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.